ಹಲೋ ಭೋಜ,
ಯಾರು?
ನಾನು ಟೈಲರು
ಯಾವ ಟೈಲರು?
ಗುಡಕೋಟೆ.
ಹಾಂ ಹೇಳ್ರಿ. ಬೋ ಬಾಜಿ.
ಆರಾಮಿದ್ದೀರಾ? ಹಾಂ, ನೀವೀಗ ಫೋನ್ ಮಾಡ್ಬೇಕಾದ್ರೆ ನಾ ಪಾರ್ವತಮ್ಮನ ಮೇಲೆ ಇದ್ದೆ,
ಹಾಂ,
ನೀವು ಮಾತಾಡೋದೆಲ್ಲ ಕೇಳಿಸ್ಕೊಂಡೆ. ಆಮೇಲೆ ಏನಾಗಿತ್ತು ಗೊತ್ತಾ, ಮೊನ್ನೆ ಹೋದಾಗ ಎಲ್ಲ ರೆಡಿ ಆಗೈತಿ, ನೀವು ನಾಳೆ ಬರ್ರಿ ಅಂತ.
ನಾ ಏನು ನಾ ಏನಂದೆ ಗೊತ್ತಾ ವೈ, ನಮಗೆ ಸತ್ಯ ಸತ್ಯತೆ ಗೊತ್ತಿಲ್ಲದೆ ನಾವೇನು ಹೇಳಕ್ ಬರಲ್ಲ.
ಹ್ಞೂ ಹ್ಞೂ ಏನೂ ಹೇಳಕ್ಕೆ ಬರಲ್ಲ ಸತ್ಯ. ನೀವು ಮಾತಾಡಿದ್ದೆಲ್ಲ ನಂಗೆ ಅರ್ಥ ಆಯ್ತು. ನೀವು ಈಗ ಗೊತ್ತಿಲ್ಲದೇ ಕೇಳಕ್ಕೆ ಬರಲ್ಲ.
ಹಾಂ,
ನಾನು ಟೈಲರ್ನು ಕರೆಕ್ಟಾಗಿ ಕೇಳ್ಕೊಂಡು ಅವ್ರನ್ನೂ ಕೇಳ್ಕೊಂಡು ದುಡ್ಡು ಕೊಟ್ಟನ ಇಲ್ಲ.
ನಾನು ಅವತ್ತು ನಿಮ್ಮ ಅಂಗಡಿ ಬಂದಾಗ ನಾನು ಎಲ್ಲ ರೆಡಿ ಮಾಡಿ ಬಂದೀನಿ ಅಂತ ನೀವು ಹೇಳಿದ್ರಿ, ಹೌದು ತಾನೆ?
ಹೌದು, ನಾನೆಲ್ಲ ರೆಡಿ ಮಾಡಿ ಬಾ ಅಂದು ಸತ್ಯ, ದುಡ್ಡು ಕೊಟ್ಟಿದ್ದು ಸತ್ಯ.
ಹಾಂ, ಸತ್ಯ, ಹೌದಾ? ಈಗ ನನಗೆ ನನ್ನ ನೀವು ಏನು ಗೊತ್ತಾ, ಎಷ್ಟು ಕೊಟ್ಟಿರೋ ಎಷ್ಟು ಬಿಟ್ಟಿರೋ ನಂಗೆ ಗೊತ್ತಿಲ್ಲ.
ಹಾಂ, ಪ್ರಾಮಾಣಿಕ. ಹ್ಞೂ
ನಂಗೊಂದು ಮಾತು ನಂಗೆ ಮಾತು ಮಾತು ಹೇಳಿದ್ರೆ ಅವ ನಮ್ಮ ಪಿ ಡಿ ಒ ಇದಾರಲ್ಲ, ಈಗಿರೋ ಪಿ ಡಿ ಒ ದೊಡ್ಡ ದುಡ್ಡಿನ ಹುಳ ಅವ.
ನೋಡಿ, ಹಾಂ ಹ್ಞೂ ಹ್ಞೂ ಒಂದು ವಿಷಯ ಹೇಳ್ತೀನಿ ಬಾಬೂಜಿ, ನಿಮ್ಮ ಮಾತಿಗೆ ಅಡ್ಡ ಬಂದುಬಿಟ್ಟೆ.
ಹಾಂ
ಫಸ್ಟಿಗೆ ಅವರು ನಲ್ವತ್ತು ಸಾವಿರ ಕೊಡಿರಿ, ನೋ ಎಲ್ಲ ಮಾಡಿಕೊಡೋಣ ಅಂದರು. ಸರ್ ನಲ್ವತ್ತು ಸಾವಿರ ಕೊಡೋ ಇದ್ರೆ ಇಲ್ಲಿ ಯಾಕೆ ಬರ್ಬೇಕಾಯ್ತು ನಾನು, ಪರಿಸ್ಥಿತಿ ಕಷ್ಟ ಇದೆ, ನಾನು ಭಿಕ್ಷೆ ಬೇಡಮ್ಮ, ಏನಾದ್ರು ಒಂದು ಸ್ವಲ್ಪ ವ್ಯವಸ್ಥೆ ಮಾಡೋಣ, ಒಂದು ಅರ್ಧನಾರು ವ್ಯವಸ್ಥೆ ಮಾಡೋಣ ಅಂತ ನಾನು ಪ್ರಾಮಾಣಿಕವಾಗಿ ಹೇಳಿದ್ದು ಹೌದು.
ಹ್ಞೂ ಅಲ್ಲ, ಎಂತಕ್ಕಾಗಿ ದುಡ್ಡು ಎಂತಕ್ಕಾಗಿ ನಲ್ವತ್ತು ಸಾವಿರ ಕೊಡಬೇಕು?
ಅದನ್ನೆಲ್ಲ ದ ಎಲ್ಲ ಸರಿ ಮಾಡಿದ್ದೆಲ್ಲ ಸರಿಯಾಗಿಲ್ಲ, ಅಷ್ಟೆಲ್ಲ ಕೊಟ್ಟರೆ ಸರಿ ಮಾಡಿ ಕೊಡ್ತೀನಿ.
ಅಲ್ಲ, ಫೀಸ್ ಫೀಸ್ ಅಲ್ಲ, ಗೌರ್ಮೆಂಟ್ ಫೀಸು ಅಥವಾ ಅವ್ರೀಗ
ಅದೇನೋ ನಂಗೆ ಗೊತ್ತಿಲ್ಲ, ಇಷ್ಟಾಗುತ್ತೆ.
ನಿಮಗೆ ಎಷ್ಟು ರಸೀದಿ ಎಷ್ಟು ಕೊಟ್ಟಾರೆ?
ನಂಗೆ ರಸೀದಿ ಗಿಸೀದಿ ಏನೂ ಕೊಡೋಲ್ಲ. ನಂಗೆ ಕೊನೆಗೆ ನಾನು ಏನು ಮಾಡಿಕೊಂಡೆ ಅಂದರೆ ಕರೆಕ್ಟಾಗಿ ಹೇಳ್ತೀನಿ ನೋಡಿರಿ, ನೀವು ನಾನು ನಾ ನೀವು ನಾಲ್ಕು ಜನ ಸೇರಿದಾಗೂ ನಾನು ಬಂದಾಗಲೂ ಅದು ರೆಡಿ ಕರೆಕ್ಟಾಗಿರ್ಬೇಕು ಅದು.
ಹೌದು, ನಾನು ಕರೆಸ್ತೀನಿ ನಿಮ್ಮನ್ನ.
ಹಾಂ, ಯಾಕೆಂದರೆ ನೀವು ತೀರ್ಥೇಶ ದುಡ್ಡು ಕೊಟ್ಟದ್ದು ಹೌದನೋ ಅವನು ಹೇಳಂಗಿರ್ಬೇಕು, ಹೌದಾ?
ಹ್ಞೂ ಹೌದು ಹೌದು. ಈಗ ನೋಡ್ರಿ, ನಿಮ್ಮಿಬ್ಬರಲ್ಲಿ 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 ಯಾವುದೇ ಗೊಂದಲಗಳು ಇಲ್ಲ,
ನಾನು ಹತ್ತೊಂಬತ್ತು ಹ್ಞೂ ಗೊಂದಲಗಳು ಇಲ್ಲ.
ಹೌದಾ? ನೀವು ಅವ್ರಿಗೆ ಕೊಡ್ಬೇಕು, ಅವ್ರು ನಿಮ್ಗೆ ತಗೋಬೇಕು, ಅಷ್ಟೇ ಇರೋದು.
ಹಾಂ, ತಗೋಬೇಕು ಅಷ್ಟೇ.
ಆದ್ರೆ ಅದನ್ನ ಟ್ರಾನ್ಸ್ಫರ್ ಮಾಡಕ್ಕೆ ನಲವತ್ತು ಸಾವಿರ ಅವ ಕೇಳೇನೆ ಅಂದಾಗ ಅವ ಎಷ್ಟ್ರ ಮಟ್ಟಕ್ಕೆ ಇರ್ಬೇಕು?
ನಾನು ಶ್ರೀ ಶ್ರೀ ಶಕ್ತಿ ಸಂ ಹ್ಞೂ ಹ್ಞೂ ಹ್ಞೂ
ಈಗ ಆಮೇಲೆ ಇನ್ನೊಂದು ಏನು ಗೊತ್ತಾ, ಗೌರ್ಮೆಂಟಿಗೆ ಈಗ ನಮ್ಮ ಪಂಚಾಯತಿಗೆ ಅದು ಆ ರಸೀದಿ ಹಾಕಿ ಅದು ತ ಅಮೌಂಟು ಅದು ವ್ಯಾಲ್ಯೂಯೇಷನ್ನು ಏನು ಅನ್ನೋದು ಕನ್ಫರ್ಮ್ ಆಗ್ಬೇಕಲ್ವಾ?
ನಲವತ್ತು ಸಾವಿರ ಕೇಳಿ ನಲವತ್ತು ಸಾವಿರ ಹ್ಞೂ ಹ್ಞೂ ಕನ್ಫರ್ಮ್ ಮಾಡ್ಬೇಕು.
ಹ್ಞೂ
ಇವತ್ತು ಕೂಡ ಮಂಡಳಿಗೆ ಹೋಗಿದ್ದೆ, ಅಲ್ಲಿ ಅಕ್ಷತೆ
ಹಾಂ, ನಂಗೆ ನೀವು ಯಾಕೆ ಹೇಳಿಲ್ಲ ಇದೆ ಇದೆಲ್ಲ ನಂಗೆ ಯಾಕೆ ಹೇಳಿಲ್ಲ ನೀವು? ಯಾಕಾಗಿ ಓ ನೀವು ಒಬ್ಬರೇ ಹೋಗಿ ಅಂದರೆ ನೀವು ಅಷ್ಟು ಬುದ್ಧಿವಂತರಂತನೋ ಅಥವಾ ನಮ್ಮನ್ನ ನಾವು ಲೆಕ್ಕಕ್ಕಿಲ್ಲ ಅಂತನೋ?
ಅಲ್ಲ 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 ಹಂಗೆ ಬುದ್ಧಿವಂತರಂತಲ್ಲ, ಬುದ್ಧಿವಂತರ ಬುದ್ಧಿವಂತರಂತಲ್ಲ, ಅಲ್ಲ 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 ಹೇಳ್ತೀನಿ ಕೇಳ್ರಿ.
ಹಾಂ ಹಾಂ ನಾನು ಲೆಕ್ಕಕ್ಕಿಲ್ಲ ಅಂತನಾ? ಹಾಂ ಹ್ಞೂ
ನಿಮ್ಮನ್ನು ನಿಮ್ಮನ್ನು ಬಿಟ್ಟು ನಾನು ಯಾಕೆ ಹೋಗಿದ್ದೆ ಅಂತಂದ್ರೆ ನಿಮ್ಮನ್ನು ಹೇಳಬಾರ್ದು ಅಂತ ಏನು ಹೋಗಿಲ್ಲ ನಾನು.
ಹ್ಞೂ
ಅದೆಲ್ಲ ನಾನೆಲ್ಲ ರೆಡಿ ಮಾಡಿ ಕೊಡ್ತೀನಿ, ಬಾ ಬಾ ನಿನ್ನ ಮಂಡಳಿಗೆಲ್ಲ ರೆಕಾರ್ಡ್ ತಗೋಣ ಅಂತ ಹೋದಾಗ ನಾನು ಸರಿ ನೋಡೋಣ ಎಲ್ಲದು ತೋರಿಸಿ ಒಂದ್ಸಲಿ ಏನು ಮಿಸ್ಟೇಕ್ ಆಗಿದೆ, ಏನು ಪ್ರಾಬ್ಲಮ್ ಆಗಿದೆ, ಎಲ್ಲಿ ಏನಾಗಿದೆ ಅದನ್ನೆಲ್ಲ ಸರಿಪಡಿಸ್ಬೋದು ಅಂತ ನಾನು ಪ್ರಾಮಾಣಿಕವಾಗಿ ಹೋದೆ.
ಹ್ಞೂ ಹ್ಞೂ
ಅಲ್ಲಿ ಹೋಗೋ ತನಕ ಅಲ್ಲೇನಾಗೈತೆ ಅಂದರೆ ಹೆಗ್ಗದ್ದೆ ಪಾರ್ವತ ಮಂಜಪ್ಪ ಪಾರ್ವತಮ್ಮ ಮತ್ತು ತೀರ್ಥೇಶ ನಾಗರತ್ನ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಬರೆದಿದ್ದಾರೆ.
ಹ್ಞೂ ಹ್ಞೂ
ಮಾ ಬುಕ್ಕಲ್ಲಿ.
ಯಾರು ಮೊದಲು ಬರ್ದಾರ, ಈಗ ಈಗಿರೋ ಪಿ ಡಿ ಒ ಬರ್ದಿದ್ದ?
ಮ ಇವರು ಶರಾವತಿ ಮೇಡಮ್ ಇದ್ಲಲ್ಲ,
ಹಾಂ, ಅವಾಗ
ಆವಾಗ ಆಗಿದ್ದು ಈ ಕತೆ,
ಹ್ಞೂ ಆಯಿತು.
ಆಯಿತಾ. ಆಮೇಲೆ ಮತ್ತೊಂದು ದಿನ ಪಾರ್ವತಮ್ಮ ಇದಕ್ಕೆ ಹೋದಾಗ, ಮಂಡಳಿಗೆ ಹೋದಾಗ ತೀರ್ಥೇಶ್ ಅವ್ರನ್ನ ಬರಕ್ಕೆ ಹೇಳಿ ಅಂತ ಅಂದ್ರಂತೆ.
ಹ್ಞೂ ಹ್ಞೂ
ಆವಾಗ ಏನಾಗಿದೆ ಅಂತಂದರೆ, ಇಲ್ಲ ಈಗ ನಿಮ್ಮ ನಿಮ್ಮ ಜಾಗ ಸರ್ವೆ ನಂಬರು ಎಲ್ಲ ಮೂವತ್ತೇಳು ಅವ್ರ ಜಾಗಕ್ಕೆ ಆಗ್ಬಿಟ್ಟೈತಿ, ಅವ್ರನ್ನ ಬರಕ್ಕೆ ಹೇಳ್ರಿ ಅಂದ. ನಾನು ಕರೆದ್ರು, ನಾನು ಪ್ರಾಮಾಣಿಕವಾಗಿ ಹೋದೆ ನೇರವಾಗಿ, ನಮ್ಮದೆಲ್ಲ ಕೆಲಸ ಐತಲ್ಲ ನಿನ್ನೆ ಅಂತ ಕರೆದಾರ ಅಂತ ಹೋದೆ.
ಹ್ಞೂ
ಇಲ್ಲ ಡಿಮ್ಯಾಂಡ್ ನಂಬರು ಮೂರು ಆಗ್ಬೇಕು ನಿಮ್ಮ ಪತ್ರಕ್ಕೆ, ಅದು ಸರ್ವೆ ನಂಬರ್ ಮೂವತ್ತೇಳು ಪಾರ್ವತಮ್ಮಂದು, ಸರ್ವೆ ನಂಬರ್ ಇಪ್ಪತ್ತೇಳು ತೀರ್ಥೇಶಿಂದು, ಅದು ಆಗ ಸರಿಯಾಗಿಲ್ಲ, ಮತ್ತೆ ನೀವು ಅರ್ಜಿ ಕೊಡಬೇಕು ಅಂತಂದರು. ಅಲ್ಲ ಸರ್, ಸಬ್ ಪಿ ಡಿ ಒ ಇವನು ಸೆಕ್ರೆಟ್ರಿ.
ಯಾರು ಯಾರು ಹೇಳಿದ್ದು? ನಮ್ಮ ನಾರಾಯಣಪ್ಪ.
ಹೌದು, ನಾರಾಯಣಪ್ಪ. ನಾನು ನಾನು ಪಾರ್ವತಮ್ಮನ ಕರ್ಕೊಂಡೇ ಹೋಗಿದ್ದೆ ಅವತ್ತೇ ಹೇಳಿದ್ದೆ ಈ ಮಾತು.
ಅದೇ ಅದೇ ಈಗ ಈಗ ಇರೋ ಪಿ ಡಿ ಒ ಮತ್ತು ಸೆಕ್ರೆಟ್ರಿ.
ಹೌದಾ, ಸೆಕ್ರೆಟ್ರಿ ಅವನೇನಾ?
ಹೌದು, secretary Narayana, P D O ದಪ್ಪಗಿದಾರಲ್ಲ ಅವರು.
ಹಾಂ, ಪಿ ಡಿ ಒ ದಪ್ಪಗಿದ್ದವ್ರು ಹೊಸದಾಗಿರ್ದಾರಲ್ಲ,
ಹಾಂ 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 ಹಾಂ
ಆಯಿತಾ. ಅವರು ಈ ಮಾತು ಹೇಳಿಲ್ಲ, ಇವನು ಸೆಕ್ರೆಟ್ರಿ ಅವರು ಅಂದ್ರೆ ಹೇಳಿದ್ರು. ಪಾರ್ವತಮ್ಮನು ಪಾರ್ವತಮ್ಮನ ಮೂರು ದಿನನೇ ಹೋದೆವು.
ಹಾಂ
ಮರು ದಿನ ಹೋದಾಗ, ಇಲ್ಲ ತೀರ್ಥೇಶ್ ಅವರೇ, ಇದು ಸ್ವಲ್ಪ ಡಿಮ್ಯಾಂಡ್ ನಂಬರ್ ನಿಮಗೆ ಮೂರು ಆಗ್ಬೇಕು, ಸರ್ವೆ ನಂಬರ್ ಅವ್ರದ್ದು ಇಪ್ಪತ್ತೇಳು ಆಗ್ಬೇಕು, ಸರಿಯಾಗಿಲ್ಲ, ಮತ್ತೆ ನೀವು ಸರಿ ಮಾಡ್ಕೋಬೇಕು ಅಂತಂದು. ಸರಿ ಮಾಡ್ಬೇಕು ಅಂದ್ರೆ ಹೆಂಗೆ ಸರ್, ಅವತ್ತೆಲ್ಲ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎಲ್ಲ ರೆಡಿ ಆಗಿದೆ, ಮತ್ತೇನು ಮಾಡ್ಬೇಕು ಸರ್? ನಾನು ಎಲ್ಲರ ಹತ್ರ ಹೇಳ್ಕೊಂಡಿನಿ, ನಮ್ಮ ಜಾಗ ನಮಗೆ ಆಯಿತು ಅಂತ ನಾನು ಎಲ್ಲರ ಹತ್ರ ಖುಷಿ ಹೇಳ್ಕೊಂಡಿನಿ, ಈಗ ನೋಡಿರಿ ಸರಿ ಆಗಲ್ಲ ಅಂತ ಹೇಳ್ತಿರಲ್ಲ ಸರ್ ನೀವು ಅಂದೆ.
ಹಾಂ
ಕೊನೆಗೆ ಅನುಮಾನ ಬರ್ತೈತೆ ಅಂತ ಪಾರ್ವತಕ್ಕನು ಮೊನ್ನೆ ಕರ್ಕೊಂಡು ಹೋಗಿದ್ದೆ. ಪಾರ್ವತಕ್ಕನ ಎದುರಿಗೆ ಮಂಡಲ್ ಫೀಸು ಅಂತೇಳಿ ನಾಲ್ಕು ಸಾವಿರ ಕಟ್ಸ್ಕೊಂಡ್ರು.
ಹಾಂ ಅದು ಒಬ್ಬ ರಸೀದಿ ಕೊಟ್ರಾ?
ಅದಕ್ಕೆ ರಸೀದಿ ಕೊಡಲ್ಲ, ಮಾ ಇವ ಪಾರ್ವತಕ್ಕನ ಎದುರಿಗೆ ಕೊಟ್ಟಿನಿ ನಾನು. ನಾಳೆ ಬಂದರೂ ನಾನು ಪಾರ್ವತಕ್ಕನ ಎದುರಿಗೆ ಹೇಳಿಸ್ತೇನೆ.
ಆಯಿತು, ರಸೀದಿ ಕೊಟ್ಟಿಲ್ಲ.
ಆಮೇಲೆ ಈಗ ಪಿ ಡಿ ಅವರಿಗೆ ಪಿ ಡಿ ಅವ್ರ ಕೈಯಲ್ಲಿ ಹತ್ತೊಂಬತ್ತು ಸಾವಿರ ಕೊಡ್ತೀನಿ.
ಆಮೇಲೆ ಹತ್ತೊಂಬತ್ತು ಸಾವಿರ ಎಂತ ಕೈ ಕೊಟ್ರಿ?
ಹಾಂ, ಅದು ಇದಿಷ್ಟು ಕೆಲಸ ನಾನು ಮಾಡಿಕೊಡ್ತೀನಿ, ಎಲ್ಲ ರೆಡಿ ಮಾಡಿಸ್ಕೊಂಬಂದು ತಾಲೂಕು ಆಫೀಸಲ್ಲೆಲ್ಲ ರೆಡಿ ಮಾಡಿಸ್ಕೊಂಬಂದು ಕೊಡ್ತೀನಿ, ಅಷ್ಟಾಗತ್ತೆ, ಖರ್ಚು ವೆಚ್ಚ ಸಿಕ್ಕಾಪಟ್ಟೆ ಬರುತ್ತೆ ಅಂದರೆ, ಆಯ್ತು ಸರ್ ನೀವು ಮಾಡಿಕೊಡಿ, ಒಟ್ಟು ನಮ್ಮದೇ ಬೇರೆ ಅವ್ರದ್ದೇ ಮಾಡಿ.
ಅದಕ್ಕೆ ರಸೀದಿ ಕೊಟ್ರಾ?
ಅದಕ್ಕೆ ರಸೀದಿ ಕೊಡಲ್ಲ,
ಹಾಂ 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 ಹಾಂ
ಅದಕ್ಕೆ ರಸೀದಿ ಕೊಡಲ್ಲ, ಆಯಿತಾ.
ಇದೇ P D O Ishwara, Ishwara ತಾನೇ?
ಹಾಂ, ಈಶ್ವರಣ್ಣ.
ಅದೇ ನಾಡ್ಕಲ್ಸಿ ಗ್ರಾಮ ಪಂಚಾಯತಿ Ishwara P D O.
ಹಾಂ, ಇವತ್ತು ಹೋದಾಗ ಏನಂದ್ರು ಗೊತ್ತಾ,
ಹ್ಞೂ
ನೀವು ನೀವು ಪಾರ್ವತಮ್ಮನೊಂದು ಅರ್ಜಿ ನಿಮ್ಮದೊಂದು ಅರ್ಜಿ ಮಾಡಿಸ್ಕೊ ಬರಬೇಕು ಅಂದರು. ಸರ್ ಹೆಂಗೆ ಮಾಡಿಸ್ಕೊ ಬರಬೇಕು, ನೀವು ಒಂದು ಸ್ವಲ್ಪ ಡೀಟೇಲಾಗಿ ಹೇಳಿ ಅಂದೆ.
ಹ್ಞೂ
ಈ ಪಾರದ ಹೆಗ್ಗದ್ದೆ ಕೆರಿಯಪ್ಪ ಕೆರಿಯಮ್ಮನ ಜಾಗನ ನಾ ತಗೊಂಡೀನಿ ಅಂತ ನೀವು ಈಶ್ವರನ ಹತ್ರ ಟೇಪ್ ಮಾಡ್ಸ್ಕೊ ಬರ್ಬೇಕು, ಚಾಪಕದಾಗ ತಗೊಂಡು.
ಇದು ಇದನ್ನ ಹೇಳಿದ್ದಾರೋ?
ಆಮೇಲೆ ಸರ್ವೆ ನಂಬರ್
ಪಿ ಡಿ ಒ ಹೇಳಿದ್ದ? ಪಿ ಡಿ ಒ ಹೇಳಿದ್ದ?
ಹೌದು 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 ಹೌದು
ಹಾಂ, ಪಿ ಡಿ ಒ ಹೇಳಿದರು. ಈಗ ಆ ದುಡ್ಡು ನೀವು ಹತ್ತೊಂಬತ್ತು ಸಾವಿರ ಕೊಟ್ರಲ್ಲ,
ಪಿ ಡಿ ಹೇಳಿದ್ರು.
ಹ್ಞೂ
ಏನಕ್ಕೆ ಅಂತ ಹೇಳಿಲ್ಲ ನಿಮಗೆ, ಖರ್ಚು ವೆಚ್ಚ ಇದೆ ಅಂತ ಹೇಳ್ಯಾರೆ.
ಇಲ್ಲ, ಅದೆಲ್ಲ ನಾನು ಅವ್ರು ಏನು ಹೇಳಿದ್ರು, ಇದನ್ನೆಲ್ಲ ನಾನು ಹೋಗಿ ಮಾಡ್ಸಿಗೆ ಬರ್ತೀನಿ, ಇಷ್ಟಾಗುತ್ತೆ ಕೊಡುವ.
ಹ್ಞೂ
ನಾನು ಅಷ್ಟೆಲ್ಲ ಇಪ್ಪತ್ತು ಸಾವಿರ ಇಲ್ಲ ಸರ್ ಅಂದರೆ ಕೊನೆಗೆ ಏನೇನೋ ಮಾಡಿ ನಾನು ಸಂಘದಲ್ಲಿ ಶ್ರೀ ಶಕ್ತಿ ಸಂಘದಲ್ಲಿ ಸಾಲ ಮಾಡ್ಕೊಂಬಂದಿದ್ದೀನಿ ಸರ್, ಇಷ್ಟ ಇದೆ ತಗೊಳ್ಳಿ, ನನಗೆಲ್ಲ ಪಕ್ಕ ಮಾಡಿಕೊಡಿ ಅಂತ ಹೇಳಿದೆ.
ನೀವು ನನಗೆ ಯಾಕೆ ಹೇಳಿಲ್ಲ?
ನಿಮಗೆ ಹೇಳೋಕ್ಕಾಗಿಲ್ಲ ಬಾಬೂಜಿ, ನಾನು
ಅಲ್ಲ, ಯಾಕಾಗಿ ಹೇಳಿಲ್ಲ?
ಹೇಳೋಕ್ಕಾಗಿಲ್ಲ ಅಂತಂದರೆ ಇಷ್ಟು ಕೊಟ್ಟಿದ್ದೀನಲ್ಲ ನಿನ್ನೇನು ಮಾಡಿಕೊಡ್ಬೋದೇನೋ ಅಂತ ಈ ಥರ ಖುಷಿ ಇದ್ದೆ ನಾನು,
ಹಾಂ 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 ಸರಿ ಬಿಡಿ, ಸರಿ ಬಿಡಿ.
ಆಯಿತಾ?
ಮುಂದೆ ಈಗ ನನ್ನ ನನ್ನ ಜೊತೆಗೆ ನನ್ನ ಜೊತೆಗೆ ನೀವು
ಹಾಂ, ಈಗ ಮತ್ತೊಂದು ವಿಷಯ ಹೇಳೋದು. ಹಾಂ, ಬರ್ತೇನೆ,
ಶಿವಮೊಗ್ಗಕ್ಕೆ ಬರಬೇಕು,
ಅಡ್ಡಿಲ್ಲ ಅಡ್ಡಿಲ್ಲ ಬರ್ತೇನೆ.
ಸರಿನಾ?
ಹಾಂ ಬರ್ತೇನೆ.
ಶಿವಮೊಗ್ಗಕ್ಕೆ ಹೋಗೋಣ. ಶಿವಮೊಗ್ಗದಾಗೆ C S office C E O ಅಂತ ಇದ್ದಾರೆ, ಕಂಪ್ಲೇಂಟ್ ಮಾಡಿ.
ಹಾಂ ಹೋಗೋಣ. ಹಾಂ ಹಾಂ
ಯಾಕೆ ಗೊತ್ತಾ, ನೀವು ಸ್ತ್ರೀ ಶಕ್ತಿ ಸಂಘದಾಗೆ ಸಾಲ ಮಾಡಿ ಕೊಟ್ಟಿರೋ ದುಡ್ಡು,
ಕೊಟ್ಟಿದ್ದೀನಿ ನಾವು ಸತ್ಯ ಪ್ರಾಮಾಣಿಕವಾಗಿ ನಮ್ಮ ಮನೆಯವರು ಈಗ ಸಂಘದಲ್ಲಿ ಇದ್ದಾರೆ ಈಗ.
ಹೌದು ತಾನೆ?
ಹ್ಞೂ
ಆಮೇಲೆ ನಮ್ಮ ಎಮ್ ಎಲ್ ಎರ್ ಹತ್ರ ಹೋಗೋಣ,
ಹಾಂ ಹೋಗೋಣ ಭೋಜ, ನಾನು ನಿಮ್ಮ ಜೊತೆ ಬರ್ತೇನೆ.
ನಾಳೆನೇ ಕರ್ಕೊ ಹೋಗ್ತೀನಿ, ನಾಳೆ ಅಥವಾ ನಾಡ್ದು.
ಹಾಂ ಹೋಗೋಣ. ಹಾಂ ನಾಳೆ ಭಾನುವಾರ ಆಗ್ಬಿಡ್ತೈತೆ, ನಾಡ್ದು ಶನಿವಾರ ಆಗ್ಬಿಡ್ತೈತಲ್ಲ.
ಬೇಡ ಬೇಡ ಸಾಹೇಬರು ನಾಳೆ ಮುಗಿಸಿ ನಾಡ್ದು ಮಧ್ಯಾಹ್ನ ಬೆಂಗಳೂರು ಹೋಗ್ತಾರೆ.
ಹಾಂ ಹಾಂ
ಶನಿವಾರ ತಪ್ಪಿದರೆ ಅವರು ನೆಕ್ಸ್ಟ್ ಬಂದಾಗ ಕನ್ನ ಕರ್ಕೊಂಡು ಹೋಗ್ತೀನಿ.
ಹಾಂ ಹಾಂ ಆಮೇಲೆ ಮತ್ತೊಂದು ವಿಷಯ ಹೇಳ್ತೇನೆ.
ಹ್ಞೂ ಇಲ್ಲಿ ಎಲ್ಲ ಎಲ್ಲ ಕಳ್ಳರು.
ಭಾರತ ಮುಂದೆ ಭಾರತ ಮುಂದೆ ಒಂದು ಅರ್ಜಿ ಬರ್ಸ್ಕೊ ಬಾ ಅಂತ ಹೇಳ್ಯಾರ ನಾಳೆಗೆ.
ಅದಾಗಲಿ, ಅದು ನೀವು ಮಾಡೋದು ಮಾಡಿ.
ಅದನ್ನ ಹಾಂ
ಹತ್ತೊಂಬತ್ತು ಸಾವಿರ ಪ್ಲಸ್ ನಾಲ್ಕು ಸಾವಿರ
ಹಾಂ ಹಾಂ ಅಲ್ಲಿ ಇಪ್ಪತ್ತ್ಮೂರು ಸಾವಿರ ಆಯಿತು.
ಇಪ್ಪತ್ತ್ಮೂರು ಸಾವಿರನ ಏನಕ್ಕಾಗಿ ತಗಂದ್ರು?
ಹಾಂ ಹಾಂ
ಈ ನಿಮ್ಮ ಖಾತೆ ಬದಲಾವಣೆಗೆ ಅಷ್ಟು ಖರ್ಚು ಬರುತ್ತಾ ಸರ್ಕಾರದ್ದು ಎಲ್ಲಾರು ಇದೆಯಾ?
ಹಾಂ ಇದೆಯಾ?
ಅದನ್ನು ಸಿ ಇ ಒ ಹತ್ರ ಕೇಳೋಣ,
ಹಾಂ
ಆಯಿತಾ? ಎಮ್ ಎಲ್ ಎ ಹತ್ರ, ಎಮ್ ಎಲ್ ಎ ಸಾಹೇಬರು ನಮ್ಮ ಸಾಹೇಬ್ರೆ, ನಮ್ಮ ಸಾಹೇಬ್ರ ಹತ್ರ ಕೇಳೋಣ, ಇಂಥವ್ರು ನಮಗೆ ಬೇಕಾ?
ಹೌದು, ನಮ್ಮ ಬೇರೆ ಯಾರು ನಮ್ಮ ಹಾಂ ನಮಗೆ ಹತ್ತಿರ ಇದ್ದಾರೆ ಅವರು. ಬೇಕಾ?
ಹೌದಲ್ಲ?
ಹೌದು ಹೌದು ಕರೆಕ್ಟ್ ನೀವು ಹೇಳ್ತಾ ಇರೋದು.
ಆಮೇಲೆ ನೀವು ಒಂದು ತಪ್ಪು ಅಂದ್ರೆ ನಂಗೆ ವಿಷಯ ಹೇಳಿಲ್ಲ. ಈಗ ನಾನು ಅದು ಅದು ಬೇರೆ ಥರ ಮಾಡ್ತಿದ್ದೆ, ನೀವು ಹಿಂಗೆ ಕೊಡ್ತೀನಿ ಅಂತ ಹೇಳಿದ್ರು ಅವನ್ನ ಲೋಕಾಯುಕ್ತ ಹಿಡಿಸ್ಬೋದಾಗಿತ್ತು.
ಹಾಂ ಅದು ನಾ ತಪ್ಪಾಗಿದೆ ಅಂತ ಈಗ ನಿಮ್ಮ ಎದುರಿಗೆ ಒಪ್ಪಿಗೆ ಬಿಟ್ಟೆ ನಾನು. ಹಾಂ ತಪ್ಪು ಇದು ತಪ್ಪಾಗಿದೆ ಅಂತ ನಿಮ್ಮದು ನಾನು ಒಪ್ಪಿಗೆ ಬಿಟ್ಟಿದ್ದೀನಿ ಆವಾಗಲೇ, ತಪ್ಪಾಗಿದೆ ಬಾಬೂಜಿ ಅಂತ.
ಹಾಂ, ಅವನನ್ನು ಇದು ಸಾಕು.
ಹ್ಞೂ ಹ್ಞೂ
ಅವನು ಯಾಕೆ ದುಡ್ಡು ತಗೊಂಡ? ನಿನ್ನ ಮನೆ ಬಾಗಿಲಿಗೆ ತಗೊಂಬಂದು ದುಡ್ಡು ಕೊಡಬೇಕು, ನಿನ್ನ ಖಾತೆ ಇರಿಸ್ಬೇಕು.
ಅದು ಅಷ್ಟು ಚಂದ ಕೆಲಸ ಮಾಡಿಕೊಡಿ ದಯವಿಟ್ಟು.
ಅದನ್ನು ನಮ್ಮ ಸಾಹೇಬ್ರ ಮೂಲಕ, ಬೇಳೂರು ಸಾಹೇಬ್ರ ಮೂಲಕ ನಾನು ಮಾಡಿಸ್ತೀನಿ.
ಹಾಂ ಆಯ್ತು ಆಯ್ತು ಆಯ್ತು.
ಅವ್ರು ಯಾವತ್ತು ನೋಡ್ರಿ ಬಡವ್ರ ಪರ್ವ,
ಹೌದು.
ಬಡವ್ರನ್ನ ಬಿಟ್ಟಿಲ್ಲ ಅವರು. ಯಾರು ಇವು ಇಂಥ ನಾಯಿಗಳ ಹತ್ರ ಎಲ್ಲ ತಗೊಳ್ಳೋಂಥ ಇವರು ಅಲ್ಲ.
ಇಲ್ಲ
ಅವರಿಗೆ ಸಾಹೇಬರಿಗೆ ಮನವರಿಕೆ ಮಾಡಿ ಕೊಟ್ಟರೆ ಇವ್ ಎಲ್ಲಿ ಕೊಟ್ಟು ಏನು ಮಾಡಿಸ್ಯಾನ ಅನ್ನೋದು ಬೇಕಲ್ಲ.
ಅಲ್ಲ. ಹ್ಞೂ ಹೌದು.
ಈ ಸಾಗರದ ಹತ್ರ ಇದ್ದು ಇವನ್ನ ಇಂಥವನ್ನ ಇಲ್ಲಿ ತಂದು ಹಾಕ್ಯಾರಲ್ಲ ಹೊಸನಗರದಿಂದ, ಹಾಂ, ಈ ಇಂಥದಕ್ಕೋಸ್ಕರ ತಂದ್ರೆ ಅವ್ರು ಯಾವುದೋ ಒಂದು ಕೆಲಸ ತಗೋಬೋದು ಇವ್ರ ಹತ್ರ ಅಂತ ಮಾಡಿರ್ತಾರೆ.
ಹ್ಞೂ ಮತ್ತೆ ಮಾಡಿರ್ತಾರೆ.
ಮಾಡೋಣ.
ಈಗ ತಾರತಕ್ಕ ಬೆಳಗ್ಗೆ ಹೊತ್ತು ನಾನು ಬರ್ತೀನಿ.
ನನ್ನ ಜೊತೆ ನೀ ಬರಬೇಕು ಅಷ್ಟೇ.
ನಾನು ನೀವು ನಾಳೆ ಹೊಂಟ್ರೆ ನಾಳೆನೇ ನಾನು ನಿಮ್ಮ ಜೊತೆಗೆ ಬರ್ತೀನಿ.
ನೀ ಬಾ. ನಾಳೆ ಫಸ್ಟು, ನಾಳೆನೇ ಪಂಚಾಯ್ತಿ ಹೋಗೋಣ ಫಸ್ಟು.
ಹ್ಞೂ ಹಾಂ, ಪಂಚಾಯ್ತಿಗೆ ಹೋಗೋಣ. ಆಮೇಲೆ ಅರ್ಜಿ ತ ಅರ್ಜಿ ರೆಡಿ ಮಾಡ್ಕೊಬರ್ತೀನಿ ಅಲ್ಲಿ ಟೈಪ್ ಈಶ್ವರಣ್ಣನ ಹತ್ರ ಹೋಗಿ.
ತಗೊಂಡು ನನಗೆ ಕಾಲ್ ಮಾಡು. ಎರಡೂವರೆ ಮೂರು ಗಂಟೆಗೆ ಹೋಗೋಣ,
ಹಾಂ ಹಾಂ, ಮೂರು ಗಂಟೆಗೆ ಹೋಗೋಣ.
ಹೋಗಿ ಕೂತ್ಕೊಳ್ಳೋಣ, ಸರಿನಾ?
ಹಾಂ ಹಾಂ, ಹೋಗೋಣ ಇಬ್ಬರು, ನಾನು ಬರ್ತೇನೆ.
ನಾನು ನಿನ್ನ ಕರ್ಕೊಂಡೇ ಹೋಗೋದು ನಾಳೆ ಫಸ್ಟ್ ಅಲ್ಲಿ.
ಹಾಂ ಹಾಂ, ಫಸ್ಟಿಗೆ ಒಂದು ಅರ್ಜಿ ಮಾಡ್ಕೊಬಂದು ಇಬ್ಬರು.
ನೆಕ್ಸ್ಟ್ ಎಮ್ ಎಲ್ ಎರು,
ಹ್ಞೂ
ಅರ್ಥ ಆಯ್ತು ನಿಂಗೆ? ನೆಕ್ಸ್ಟ್ ಎಮ್ ಎಲ್ ಎರು, ಆಮೇಲೆ ಶಿವಮೊಗ್ಗ ನಾನು ನಿನ್ನ ಕರ್ಕೊ ಹೋಗ್ತೀನಿ, ನನ್ನ ಜೊತೆ ನೀ ಬಾ,
ಹ್ಞೂ ಹ್ಞೂ ಅಡ್ಡಿಲ್ಲ, ನಾನು ಬರ್ತೇನೆ. ಹಾಂ, ಅಡ್ಡಿಲ್ಲ.
ಸರಿನಾ?
ಹಾಂ, ಓಕೆ,
ಯಾಕಾಗಲ್ಲ ನೋಡೋಣ.
ಆಯಿತು, ಓಕೆ, ಆಯ್ತು.
ಸರಿ,
ಹಾಂ, ನಾಳೆ ಮೂರು ಗಂಟೆಗೆ ಫೋನ್ ಮಾಡಲಾ? ಅಷ್ಟೊತ್ತಿಗೆ ರೆಡಿ ಇರ್ತೀರಾ ನೀವು?
ಎರಡೂವರೆಗೆ ನಾನು ಮನೆಗೆ ಇರ್ತೀನಿ, ಒಟ್ಟಿಗೆ ಹೋಗೋಣ.
ಹಾಂ, ನಾನು ಮನೆ ಹತ್ರ ಬರ್ಬೇಕಾ?
ಅಕಸ್ಮಾತ್ ಅಕಸ್ಮಾತ್ ನಾನು ಇಲ್ಲ ಅಂದರೆ, ಇರಲ್ಲ ಅನ್ನೋದಾದರೆ ನಾನೇ ನಿಂಗೆ ಕಾಲ್ ಮಾಡಿ ಹೇಳ್ತೀನಿ,
ಹಾಂ, ಆಯ್ತು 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 ಆಯ್ತು, ಸರಿ, ಓಕೆ ಓಕೆ.
ಸರಿನಾ? ಓಕೆ.
ಹಾಂ, ಆಯ್ತು, ಓಕೆ, ಆಯ್ತು.